ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ ಪ್ರಶ್ನೆ, ಬಾಬಾ ನಮಗೆ ಜ್ಞಾನವನ್ನು ಕೊಟ್ಟಿದ್ದಾರೆ, ಗುಣಗಳನ್ನು ಕೊಟ್ಟಿದ್ದಾರೆ, ಶಕ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಓಕೆ, ಈ ಮೂರರ ಅರ್ಥ ಮತ್ತು ಆ ಮೂರನ್ನು ನಮ್ಮ ಜೀವನದಲ್ಲಿ ಯಾವ ಸಮಯದಲ್ಲಿ ಯಾವಾಗ ಅದನ್ನು ಅಳವಡಿಸಿಕೊಳ್ಬೇಕು, ಆ ಮೂಲಕ ಜೀವನದಲ್ಲಿ ಕರ್ಮದಲ್ಲಿ ಸಫಲತೆಯನ್ನು ಪಡ್ಕೊಳ್ಬೇಕು ಹೇಳೋದು ಪ್ರಶ್ನೆ. ಸರಿ, ಓಕೆ. ಮೊದಲನೇದಿರುವಂಥದ್ದು ಜ್ಞಾನ. ಜ್ಞಾನ ಅಂತಂದ್ರೆ ಏನು? ಇನ್ಫಾರ್ಮೇಶನ್. ಓಕೆ, ನಾವ್ಯಾರು, ಎಲ್ಲಿಂದ ಬಂದ್ವಿ, ಯಾಕೆ ಬಂದ್ವಿ, ವಿಕರ್ಮ ಆಗ್ಲಿಕ್ಕೆ ಕಾರಣ ಏನು, ಅಲ್ಲಿಂದ ಹೊರಗಡೆ ಬರಲಿಕ್ಕೆ ಏನು ಮಾಡಬೇಕು, ನಾಟಕದ ಜ್ಞಾನ, ಆತ್ಮದ ಜ್ಞಾನ, ಪರಮಾತ್ಮದ ಜ್ಞಾನ, ಮೂರು ಲೋಕದ ಜ್ಞಾನ, ಈ ಎಲ್ಲ ವಿಷಯವನ್ನ ಜ್ಞಾನ ಸಾಗರ ಭಗವಂತ ನಮ್ಗೆ ಏನ್ ಮಾಡ್ತಾರೆ ಹೇಳ್ತಾರೆ. ಓಕೆ, ಜ್ಞಾನ ಅಂತಂದ್ರೆ ಏನು ಅಂತಂದ್ರೆ ಏನಿದೆಯೋ ಹಾಗೆ ಆಸ್ it is ಕರೆಕ್ಟಾಗಿ ತಿಳಿಸೋದಕ್ಕೆ ಜ್ಞಾನ ಅಂತ ಹೇಳ್ತಾರೆ. ಸರಿನಾ? ಅಜ್ಞಾನ ಅಂತಂದ್ರೆ ಏನು? ಯಾವುದೋ ಒಂದು ವಿಷಯ ಅದು ಕರೆಕ್ಟಾಗಿಲ್ಲದೇನೆ ಊಹೆ, ಕಲ್ಪನೆ ಅಥವಾ ಮನಸ್ಸಿಗೆ ಬಂದ ಹಾಗೆ ನಾವು ಅದನ್ನೇನು ಮಾಡುವಂಥದ್ದು, ಹೇಳುವಂಥದ್ದು, ತಿಳುವಳಿಕೆ ಇಲ್ಲದೇನೆ ತಿಳಿಸುವುದಕ್ಕೆ ಅಜ್ಞಾನ ಅಂತ ಹೇಳ್ತಾರೆ. ಉದಾಹರಣೆಗೆ ನಾನು ಶರೀರ ಅಂತ ತಿಳ್ಕೊಳ್ಳೋದು ಸರಿನೋ ತಪ್ಪು?
ತಪ್ಪು.
ತಪ್ಪು. ಯಾಕೆ?
ಶರೀರ.
ನಾನು ಆತ್ಮ, ಹೌದಾ? ಸರಿ.
ಹೌದು.
ದೇವತೆಗಳು ದೇವರು ಅಂತ ತಿಳ್ಕೊಳ್ಳೋದು ಸರಿನೋ ತಪ್ಪು?
ತಪ್ಪು.
ದೇವರು ಬೇರೆ, ದೇವತೆಗಳು ಬೇರೆ ಅಲ್ವಾ?
ಬೇರೆ.
ಜ್ಞಾನ ಅಂತಂದ್ರೆ ಏನು? ಆ ವಿಷಯದ ಬಗ್ಗೆ ಹೇಗಿದೆಯೋ ಹಾಗೆ ಎಕ್ಸಾಕ್ಟ್ ಆಗಿ ತಿಳ್ಕೊಳ್ಳೋದು. ನಾನು ಹಾಗೆ ತಿಳ್ಕೊಂಡಿದ್ದೆ ಹಂಗಾಗೋದಿಲ್ಲ. ಕಲ್ಪನೆ, ಊಹಾಪೋಹಗಳು ಇದಕ್ಕೆಲ್ಲ ಜ್ಞಾನ ಅಂತ ಹೇಳೋದಿಲ್ಲ. ಯಾವುದೇ ವಸ್ತು, ವ್ಯಕ್ತಿ, ವಿಷಯ, ವಿಚಾರ ಏನಿದ್ರು ಕೂಡ ಅದು ಹೇಗಿದೆಯೋ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂಥವ್ರು ಏನ್ ಮಾಡಬೇಕು, ಆ ವಿಷಯವನ್ನ ತಿಳಿಸಬೇಕು. ಅದಕ್ಕೇನಾಗ್ತದೆ? ಜ್ಞಾನ. ಅದರ ಬಗ್ಗೆ ಅರಿವಿಲ್ದೇನೆ ನೀವೇನಾದ್ರು ಮಾತಾಡಿದ್ರೆ, ವಿಷಯವನ್ನ ತಿಳಿಸಿದ್ರೆ ಅದಕ್ಕೇನ್ ಹೇಳ್ತಾರೆ?
ಅಜ್ಞಾನ.
ಅಜ್ಞಾನ.
ಅಜ್ಞಾನ ಅಂತ ಹೇಳ್ತಾರೆ. ಸರಿ, ಓಕೆ. ಈಗ ಜ್ಞಾನದಿಂದ ನಮ್ಗೇನ್ ಸಿಗ್ತದೆ? ಭಗವಂತ ಹೇಳ್ತಾರೆ, ಆ ಭಗವಂತ ನೆನಪು ಮಾಡಿದಾಗ ಒಂದು ಶಕ್ತಿ ಸಿಗ್ತದೆ, ಎರಡನೇದು ಗುಣಗಳು ಸಿಗ್ತವೆ ಅಲ್ವಾ? ಶಕ್ತಿ ಯಾವಾಗ ಬೇಕು, ಗುಣ ಯಾವಾಗ ಬೇಕು?
ಶಕ್ತಿ ಯಾವಾಗ ಬೇಕು, ಗುಣಗಳು ಯಾವಾಗ ಬೇಕು? ಇದ್ರ ಬಗ್ಗೆ ಮೊದಲೇನು ಕೂಡ ನಾವು ಚರ್ಚೆ ಮಾಡಿದ್ವಿ.
ಪರಿಸ್ಥಿತಿಗಳನ್ನ ಎದುರ್ಸಕ್ಕೆ ಶಕ್ತಿ ಬೇಕಾಗ್ತದೆ.
ಹಾ, ಅಂದ್ರೆ ನೋಡಿ, ಶರೀರದ ಒಳಗಡೆ ಕಾಯಿಲೆ ಇರ್ತದೆ. ಕಾಯಿಲೆ ಇದೆ ಅಂದ್ರೆ ಒಳಗಡೆ ಏನಿದೆ? ವೈರಸ್, ಬ್ಯಾಕ್ಟೀರಿಯಾ ಇದೆ. ಅದನ್ನು ಸಾಯಿಸ್ಲಿಕ್ಕೆ ಏನ್ ಬೇಕು? ಶಕ್ತಿ ಬೇಕು. ಹಾಗೆ ನಮ್ಮಲ್ಲಿ 63 ಜನ್ಮದ ಸಾಲ ಇದೆಯಲ್ಲ, ವಿಕರ್ಮ ಇದೆಯಲ್ಲ, ಇದನ್ನು ವಿನಾಶ ಮಾಡ್ಲಿಕ್ಕೆ ನನಗೇನ್ ಬೇಕು? ಶಕ್ತಿ ಬೇಕು. ಶರೀರದ ಮೇಲೆ ಕೊಳೆ ಇದೆ. ಓಕೆ, ಕೊಳೆ ಇದ್ದಾಗ ನಾವು ಫೇರ್ ಅಂಡ್ ಲವ್ಲಿ ಹಚ್ಕೊಳ್ತೀವೋ, ಬಿಸಿ ನೀರಿನ ಸ್ನಾನ ಮಾಡ್ತೀವೋ?
ಬಿಸಿ ನೀರಲ್ಲಿ.
ಬಿಸಿ ನೀರಿಂದ ಸ್ನಾನ ಮಾಡೋದು.
ಕಾರಣ
ಕೊಳೆ ಇದೆಯಲ್ಲ, ಹೋಗ್ಬೇಕು.
ಕೊಳೆ ಹೋಗ್ಬೇಕು. ಹೋಗ್ಲಿಕ್ಕೆ ನನಗೇನ್ ಬೇಕು? ಶಕ್ತಿ ಬೇಕು. ಅಲ್ಲಿ ಹಾಕ್ಬಿಟ್ಟು ಉಜ್ಜಬೇಕು ನಾನು. ಓಕೆ, ಅದಕ್ಕೆ ಶಕ್ತಿಯನ್ನ ಪ್ರಯೋಗ ಮಾಡೋದು ಯಾವುದರ ಮೇಲೆ?
ಶರೀರ.
ದೇಹ.
ಎಲ್ಲಿ ದುಷ್ಟರಿದ್ದಾರೆ, ಎಲ್ಲಿ ವಿಕಾರ ಇದೆ, ಎಲ್ಲಿ ರಾವಣ ಇದೆ, ಅಲ್ಲಿ ನಾವೇನ್ ಮಾಡ್ಬೇಕು? ಶಕ್ತಿಯ ಪ್ರಯೋಗವನ್ನ ಮಾಡಬೇಕಾಗ್ತದೆ. ಗುಣ ಯಾವಾಗ ಬೇಕು? ಸತ್ಯುಗ ತ್ರೇತಾಯುಗದಲ್ಲಿ. ಆವಾಗ ನಮ್ಗೆ ಶಕ್ತಿ ಬೇಡ. ಯಾಕೆ?
ದೇವತೆಗಳು.
ಅಲ್ಲಿ ಶತ್ರುಗಳಿಲ್ಲ, ಅಲ್ಲಿ ವಿಕಾರ ಇಲ್ಲ, ಅಲ್ಲಿ ರಾವಣ ಇಲ್ಲ. ಅಲ್ಲಿ ಏನ್ ಬೇಕು ನಮ್ಗೆ?
ಗುಣ.
ಗುಣಗಳು ಬೇಕಾಗ್ತವೆ ಅಲ್ವಾ? ಈಗ ವರ್ತಮಾನ ಸಮಯದಲ್ಲಿ ಸಂಗಮ ಯುಗದಲ್ಲಿ ನಮ್ಗೆ ಎರಡೂ ಬೇಕು. ಯಾಕೆ ಹೇಳಿ? ನಮ್ಮಲ್ಲಿ ವಿಕರ್ಮನೂ ಕೂಡ ಇದೆ, ಮತ್ತೆ ದೇವತೆಗಳು ಕೂಡ ಆಗ್ಬೇಕಾಗಿದೆ ಅಲ್ವಾ?
ಹೌದು.
ನಮ್ಮ ಎದುರುಗಡೆಗೆ ಯಾರಾದ್ರೂ ವಿಕಾರದ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬಂದಾಗ ಅವರಿಗೆ ನಾನು ಶಕ್ತಿ ಸ್ವರೂಪ ಆಗ್ಲೇಬೇಕು. ಹೌದು ತಾನೆ? ನಾಯಿ ಕಚ್ಚಲಿಕ್ಕೆ ಬಂದಾಗ ಗುಣ ತೋರಿಸ್ಬೇಕು, ಶಕ್ತಿ ತೋರಿಸ್ಬೇಕು?
ಶಕ್ತಿ
ಶಕ್ತಿ ತೋರಿಸ್.
ಶಕ್ತಿ.
ತೋರ್ಬೇಕು.
ಅದೇ ಪ್ರೀತಿಯಿಂದ ಬಂದಾಗ ಅದೇ ನಾಯಿಗೆ ಏನ್ ತೋರಿಸ್ಬೇಕು?
ಗುಣ.
ಪ್ರೀತಿ ತೋರಿಸ್ಬೇಕಲ್ವಾ?
ಗುಣ.
ಅಂದ್ರೆ ನಿಮ್ಮ ಎದುರುಗಡೆ ಯಾವ ಒಂದು ಆತ್ಮ ಈಶ್ವರಿ ಜ್ಞಾನವನ್ನು ತಿಳ್ಕೊಳ್ಳಿಕ್ ಬಂದಿದೆ, ಆಸಕ್ತಿಯಿಂದ ಬಂದಿದೆ, ಅವಾಗ ಅವ್ರಿಗೆ ಏನ್ ಮಾಡ್ಬೇಕು ನಾವು?
ಗುಣಗಳು.
ಗುಣ.
ನಮ್ಮ ಜೀವನದಲ್ಲಿ ಸಹನೆಯ ಗುಣ, ಶಾಂತಿಯ ಗುಣ, ಇದನ್ನು ನಾನು ಧಾರಣೆ ಮಾಡ್ಕೊಂಡು ಏನ್ ಮಾಡ್ಬೇಕಾಗ್ತದೆ ಅವರಿಗೆ? ಅದನ್ನ ತಿಳಿಸ್ಬೇಕಾಗ್ತದೆ.
ಕೊಡ್ಬೇಕು.
ಅದೇನೇ ಅವರು ವಿಕಾರದ ಭಾವದಿಂದ ಮೋಸ ಮಾಡ್ಲಿಕ್ಕೆ, ವಂಚನೆ ಮಾಡ್ಲಿಕ್ಕೆ, ನಿಮ್ಮನ್ನು ಕಾಲೆಳಿಲಿಕ್ಕೆ ಬಂದಾಗ ನಾವೇನ್ ಮಾಡ್ಬೇಕಾಗ್ತದೆ?
ಶಕ್ತಿ ತೋರ್ಬೇಕು.
ಶಕ್ತಿ.
ಗುಣಗಳ ಪ್ರಯೋಗ ಮಾಡ್ಬೇಕು.
ಅಂದ್ರೆ ಗುಣ ಅಂತಂದ್ರೆ ಏನು, ಶಕ್ತಿ ಅಂತಂದ್ರೇನು, ಯಾವ ಸಮಯದಲ್ಲಿ ಹೇಗೆ ಉಪಯೋಗ ಮಾಡಬೇಕು ಹೇಳುವಂತ ಜ್ಞಾನ ನನಗೆ
ಗೊತ್ತಿರ್ಬೇಕು.
ಇರ್ಬೇಕು.
ಇರಬೇಕು, ಜ್ಞಾನ ಗೊತ್ತಿರಬೇಕು ಅಲ್ವಾ? ನೀರು ಯಾವಾಗ ಉಪಯೋಗ ಮಾಡಬೇಕು? ಓಕೆ, ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇದೆ, ಹೌದಾ? ಫ್ರಿಡ್ಜ್ನಲ್ಲಿ ಏನಿರ್ತದೆ? ತಣ್ಣೀರು ಇರ್ತದೆ, ಹೌದಾ? ಹಾಗೆ ಒಂದು ಫ್ಲಾಸ್ಕಲ್ಲಿ ಬಿಸಿ ನೀರು ಕೂಡ ಏನಾಗ್ತದೆ? ಇರ್ತದೆ. ಓಕೆ, ಬೆಳಿಗ್ಗೆ ಚಳಿ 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 ಆಗಿದೆ ವಾತಾವರಣ, ಚಳಿಗಾಲದ ವಾತಾವರಣ, ಅವಾಗ ಫ್ರಿಡ್ಜ್ ನೀರು ಕುಡಿಬೇಕು?
ಇಲ್ಲ, ಬಿಸಿ ನೀರು ಕುಡಿಬೇಕು.
ಇಲ್ಲ.
ನೀರ್ ಕುಡಿಬೇಕು.
ವಿಪರೀತ ಸೆಕೆ ಮಧ್ಯಾಹ್ನ 12 ಗಂಟೆಗೆ, ಅವಾಗ ಬಿಸಿ ನೀರು ಕುಡಿಬೇಕು?
ನೀರು ಕುಡಿಬೇಕು.
ಹೌದಾ? ಅಂದ್ರೆ ಎರಡೂ ವಸ್ತು ನಿಮ್ಮಲ್ಲಿದ್ರೂ ಕೂಡ ಯಾವ ಸಮಯದಲ್ಲಿ ಯಾವುದನ್ನ ನೀವು ಧರಿಸಬೇಕು ಹೇಳುವಂತ ಜ್ಞಾನ ನಿಮ್ಮಲ್ಲಿ
ಇರ್ಬೇಕು.
ಇರಬೇಕಾಗ್ತದೆ ತಾನೆ? ಹಾಗೆ ಇಲ್ಲೂನು ಕೂಡ ಬಾಬಾ ಹೇಳ್ತಾರೆ, ಆ ಜ್ಞಾನ ಎಲ್ಲಿಂದ ಬರ್ತದೆ? ಕೆಲವೊಂದ್ಸಲ ಜ್ಞಾನ ಇರ್ತದೆ, ಆದ್ರೆ ಹೇಗೆ ಉಪಯೋಗ ಮಾಡಬೇಕು ಹೇಳುವಂಥದ್ದು ಯಾವಾಗ ಗೊತ್ತಾಗ್ತದೆ? ಯಾವಾಗ ಗೊತ್ತಾಗತ್ತೆ? ಬೆಂಕಿ ಸುಡತ್ತೆ ಅಂತ ಮಗು ಗೊತ್ತಾಗೋದು ಯಾವಾಗ?
ಕೈ ಇಟ್ಟಾಗ.
ಕೈ
ಒಂದ್ಸಲ ಸುಡ್ಸ್ಕೊಂಡಾಗ ಅಲ್ವಾ? ಹಾಗೆ ಅನುಭವ ಇದೆಯಲ್ಲ, ಇದು ನಿಮ್ಗೆ ಏನ್ ಮಾಡುತ್ತೆ? ಪರ್ಫೆಕ್ಟ್ ಮಾಡುತ್ತೆ. ಯಾರು ಎಷ್ಟೇ ಭಾಷಣ ಮಾಡ್ಲಿ, ಏನೇ ತಿಳಿಸ್ಲಿ, ನಿಮ್ಮ ಜೀವನದಲ್ಲಿ ಆಗಿರುವಂತ ಅನುಭವ ಇದೆಯಲ್ಲ, ಅದೇನ್ ಮಾಡ್ತದೆ? ನಿಮ್ಗೆ ಪರ್ಫೆಕ್ಟ್ ಜ್ಞಾನವನ್ನ ಕೊಡ್ತದೆ ಅಲ್ವಾ? ಇವತ್ತು ಕೂಡ ನೋಡಿ ಆತ್ಮೀಯರೇ, ಭಗವಂತನ ಬಗ್ಗೆ ಯಾರು ಏನೇ ಹೇಳಿರ್ಬೋದು, ವೇದ ಶಾಸ್ತ್ರ ಪುರಾಣ ಭಕ್ತಿ ಮಾರ್ಗದಲ್ಲಿ, ಈವನ್ ಜ್ಞಾನ ಮಾರ್ಗದಲ್ಲೂ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ದೃಷ್ಟಿಕೋನದಲ್ಲಿ ಭಗವಂತನ ಬಗ್ಗೆ ಹೇಳ್ತಾರೆ, ಹೌದಾ? ಆದ್ರೆ ನಾವು ಭಗವಂತನ ಒಪ್ಪಿದ್ದು ಯಾವ್ದರ ಆಧಾರದಿಂದ?
ಅನುಭವ.
ಜ್ಞಾನ.
ನನಗೇನು ಅನುಭವ ಆಗಿದೆ ಮನಸ್ಸನ್ನು ಭಗವಂತನಲ್ಲಿ ಇಟ್ಟಾಗ, ನಿರಾಕಾರ ರೂಪದ ಅನುಭವ. ಬಿಲ್ಡಿಂಗ್ ಕಟ್ಕೊಟ್ರು ಅದು ಮಾಡೋದು ಅದರಲ್ಲೆಲ್ಲ ನಾವು ಒಪ್ಪಿರೋದು ಯಾವಾಗ? ನಿರಾಕಾರ ರೂಪದಲ್ಲಿ ಶಾಂತಿ, ಸುಖ, ಸಂತೋಷ, ಆನಂದ, ನೆಮ್ಮದಿ ಏನ್ ಸಿಗ್ತಾ ಇದೆ ಅದರ ಆಧಾರದಲ್ಲಿ ಭಗವಂತ ನಾವೇನ್ ಮಾಡ್ತಿದ್ದೀವಿ?
ಹೋಗ್ತಾ.
ಒಪ್ಕೋತೀವಿ.
ಒಪ್ತಾ ಇದ್ದೀವಿ. ಅದಕ್ಕಾಗಿ ಏನ್ ಮಾಡ್ಬೇಕಾಗತ್ತೆ? ನಿಮ್ಮಲ್ಲಿ ಶಕ್ತಿ, ನಿಮ್ಮಲ್ಲಿ ಗುಣ ಇದ್ರೂ ಕೂಡ ಯಾವ ಸಮಯದಲ್ಲಿ ಯಾವ ಪರ್ಸೆಂಟೇಜ್ ಅಲ್ಲಿ ಏನ್ ಯೂಸ್ ಮಾಡ್ಬೇಕು ಅಂತ ನಿಮ್ಮಲ್ಲಿ ಏನಿರ್ಬೇಕು?
ತಿಳುವಳಿಕೆ, ಜ್ಞಾನ.
ಜ್ಞಾನ, ತಿಳುವಳಿಕೆ, ಅನುಭವ ಇರಬೇಕು. ಒಂದ್ಸಲ ಪ್ರಕಾಶ್ ಮಣಿ ದಾದಿ ಸೇವೆ ಮುಗಿಸ್ಕೊಂಡ್ ಬಂದ್ಬಿಟ್ಟು ಅಳ್ತಾ ಇದ್ರಂತೆ. ಬಾಬಾ ಹೋಗ್ಬಿಟ್ಟು ಕೇಳಿದಂತೆ, ಯಾಕೆ ಮಗು ಅಳ್ತಾ ಇದೀಯಾ ಅಂತ. ಬಾಬಾ, ನಾನಿವತ್ತು ಒಬ್ರಿಗೆ ಚಪ್ಪಲಿಯಿಂದ ಹೊಡೆದು ಬಿಟ್ಟೆ ಅಂತ ಹೇಳ್ದ. ಯಾಕೆ ಅಂತ ಕೇಳ್ದ. ನಾನು ಸೇವೆಗಂತ ಹೋಗಿದ್ದೆ, ವಾಪಸ್ ಬರ್ಬೇಕಾದ್ರೆ ಒಬ್ಬ ವ್ಯಕ್ತಿ ನನ್ನ ಮೇಲೆ, ಯಾಕಂದ್ರೆ ದಾದಿ ಸ್ವಲ್ಪ ಸುಂದರವಾಗಿ ಕಾಣ್ತಿದ್ದಲ್ವಾ, ಚೇಷ್ಟೆ ಮಾಡಿದ್ರು, ವಿಕಾರದ ದೃಷ್ಟಿಯಲ್ಲಿ ನೋಡಿದ್ರು, ನನ್ನ ಮೈ ಮೇಲೆ ಕೈ ಹಾಕ್ಲಿಕ್ಕೆ ಬಂದ್ರು, ಅದಕ್ಕೆ ನಾನು ಆ ರೀತಿ ಮಾಡಿದೆ. ಆದ್ರೆ ನಾನು ಮಾಡಿದ ತಪ್ಪಲ್ವಾ, ಒಂದು ವ್ಯಕ್ತಿಗೆ ನಾನು ದುಃಖ ಕೊಟ್ಟಂಗಾಯ್ತಲ್ವಾ ಅಂತ ಹೇಳಿದ್ರು. ಬಾಬಾ ಹೇಳಿದಂತೆ, ನೀವು ಮಾಡಿದ್ದು ಸರಿ ಇದೆ. ಎದುರುಗಡೆ ವ್ಯಕ್ತಿ ಯಾವ ಭಾವದಿಂದ ಬರ್ತಾರೋ ಅವರನ್ನೇನ್ ಮಾಡ್ಬೇಕಾಗ್ತದೆ? ಅದೇ ಭಾವದಿಂದ ಅವರನ್ನ ಹ್ಯಾಂಡಲ್ ಮಾಡ್ಬೇಕಾಗ್ತದೆ.
ಎದುರಿಸ್ಬೇಕು.
ಹಾಗಂತ ಎಲ್ಲಾ ಫಾರ್ಮುಲಾ ಎಲ್ಲಾ ಟೈಮ್ದಲ್ಲಿ ಅಪ್ಲಿಕ್ ಆಗಲ್ಲ, ಗೊತ್ತಿರ್ಲಿ. ಕೆಲವೊಂದ್ಸಲ ಎದುರುಗಡೆಗೆ ಆತ್ಮ ಸಿಟ್ಟಿನಲ್ಲಿ ಬಂದಿರ್ತಾರೆ. ಅವಾಗ ನಾವೇನ್ ಮಾಡ್ಬೇಕು? ನಾವು ಸಿಟ್ಟು ಮಾಡಿದ್ರೆ ಏನಾಗ್ತದೆ? ಅದು ಇನ್ನೂ ಹೆಚ್ಚಿಗೆ ಆಗ್ತದೆ, ಬೆಂಕಿಗೆ ಪೆಟ್ರೋಲ್ ಆಗದಂಗ ಆಗ್ತದೆ. ಅವಾಗ ನಾವೇನಾಗ್ಬೇಕಾಗ್ತದೆ?
ಶಾಂತ.
ಕೂಲ್
ಶಾಂತವಾಗ್ಬೇಕಾಗ್ತದೆ. ನೀವೇನಾದ್ರೂ ಒಂದು ವಿಷಯ ಅವ್ರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಿದ್ದೀರ ಅಂತ ತಿಳ್ಕೊಳ್ಳಿ, ಅವರ ಮನಸ್ಸು ಶಾಂತವಾಗಿದ್ರೆ ತಾನೇ ಅವ್ರು ಅರ್ಥ ಮಾಡ್ಕೊಳ್ತಾರೆ. ಅವರು ಸಿಟ್ಟಿನಲ್ಲಿದ್ದ ನೀವ್ ಹೇಳಿರೋ ವಿಷಯವನ್ನು ಅವರೇನ್ ಮಾಡೋದಿಲ್ಲ, ಕ್ಯಾಚ್ ಮಾಡೋದಿಲ್ಲ.
ಮಾಡ.
ಅದಕ್ಕಾಗಿ ಯಾವ ಸಮಯದಲ್ಲಿ ಯಾವ ಗುಣವನ್ನ ಯಾವ ಶಕ್ತಿಯನ್ನ ನೀವು ಉಪಯೋಗ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗೋದು ಯಾವಾಗ?
ಅನುಭವ.
ಅನುಭವ. ಯಾವ ಅನುಭವ ಯಾವಾಗ ಆಗ್ತದೆ?
ಅನುಭವ ಯಾವಾಗ ಆಗ್ತದೆ?
ಅದೇ ಸಮಯದಲ್ಲಿ ಆಗ್ತದೆ.
ನೀವು ಯಾವಾಗ ಜ್ಞಾನ ಗುಣ ಶಕ್ತಿಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀರೋ, ಏನ್ ಮಾಡ್ತಾ ಹೋಗ್ತೀರಿ?
ಅಳವಡಿಸ್
ಅಳವಡಿಸ್ಕೊಳ್ತಾ ಹೋಗ್ತಾರೋ, ಆವಾಗ ಅನುಭವ ಜಾಸ್ತಿ ಆಗತ್ತೆ ನೋಡಿ ಅಲ್ವಾ? ಆರಂಭದಲ್ಲೂ ಕೂಡ ನಾವೇನ್ ಮಾಡ್ತೀವಿ, ಜೋಶಿದಾಗ ಎಲ್ಲರಿಗೂ ಜ್ಞಾನ ಹೇಳ್ತಾ ಹೋಗ್ತೀವಿ. ಆಮೇಲೆ ಮುಂದೆ ಮುಂದೆ ನೋಡ್ತೀವಿ, ನಾಡಿ ಹಿಡಿದ್ಬಿಟ್ಟು ನೋಡ್ತೀವಿ, ಏನಂತ, ಈಗ ನಾನು ಹೇಳ್ಬಹುದಾ, ಇವ್ರು ಸ್ವೀಕಾರ ಮಾಡುವಂತ ಲೆವೆಲ್ ಇದ್ದಾರಾ, ಅವ್ರಿಗೆ ಯಾವ ರೂಪದಲ್ಲಿ ಹೇಳ್ಬೇಕಾಗತ್ತೆ. ಫಸ್ಟ್ ಅದೇನಾಗ್ತದೆ, 7 days course ಅಂದ ತಕ್ಷಣ ನಮ್ಗೆ ಏನು ಸೀನಿಯರ್ನವ್ರು ಏನ್ ಹೇಳಿದ್ರೆ ಅದನ್ನ ಹೇಳ್ಬಿಡೋದು. ಇವಾಗ ಹಂಗ ಮಾಡೋದಿಲ್ಲ. ಅವ್ರು ಬಂದವ್ರು ಯಾರು, ಪೊಲೀಸರ, ಗೃಹಿಣಿನ, ವಿದ್ಯಾರ್ಥಿನ, ವಿದ್ಯಾರ್ಥಿನಿನ, ಅವರಿಗೆ ಸಂಬಂಧಪಟ್ಟಂತ ಉದಾಹರಣೆಗಳನ್ನ ಹೇಳಿದಾಗ ಅವ್ರಿಗೇನಾಗ್ತದೆ, ವಿಷಯ ಅರ್ಥ ಆಗ್ತದೆ.
ಗೊತ್ತಾ
ಅದೆಲ್ಲ ಎಲ್ಲಿಂದ ಬರ್ತದೆ ನಿಮ್ಗೆ? ಅನುಭವದಿಂದ ಬರುತ್ತೆ. ಎಲ್ಲಿವರೆಗೆ ಜ್ಞಾನವನ್ನ ನೀವು ಅಳವಡಿಕೆ ಮಾಡೋದಿಲ್ವೋ, ಕಾರ್ಯದಲ್ಲಿ ತರೋದಿಲ್ವೋ, ಅಲ್ಲಿವರೆಗೆ ಏನಾಗೋದಿಲ್ಲ,
ಬರೋದು.
ಅನುಭವ ಹೇಳೋದು ಬರೋದಿಲ್ಲ. ಸಣ್ಣ ಬೆಂಕಿಯಲ್ಲಿ ಹಾಲು ಬಿಸಿ ಮಾಡ್ಬೇಕು, ಯಾವಾಗ ಗೊತ್ತಾಗ್ತದೆ?
ಚೆನ್ನಾಗ್ ಕಾದ.
ದೊಡ್ಡ ಬೆಂಕಿಯಲ್ಲಿ ಒಂದ್ಸಲ ನಾನೇನಾಗಬೇಕು, ಹಾಲು ಮಾಡ್ಬಿಟ್ಟು ಹಾಲೆಲ್ಲ ಉಕ್ಕು ಹರಿದು ಬಿಡ್ಬೇಕು, ಅದನ್ನ ಚೆನ್ನಾಗಿ ನೀವು ಒರೆಸ್ಬೇಕು, ಕಷ್ಟ ಆಗ್ಬೇಕು, ಆವಾಗ ನಿಮ್ಗೆ ಜ್ಞಾನೋದಯ ಆಗ್ತದೆ. ಏನಂತ? ಸಣ್ಣ ಬೆಂಕಿಯಲ್ಲಿ ಮಾಡ್ಬೇಕು ಅಂತ.
ಸಣ್ಣ ಬೆಂಕಿ
ಅಮ್ಮ ಹೇಳಿದಾಗ ನೆನಪಿರೋದಿಲ್ಲ, ಗೊತ್ತಿರೋದಿಲ್ಲ. ಒಂದ್ಸಲ ಅದು ಎಲ್ಲ ಕೆಳಗಡೆಗೆ ಬಿದ್ದು ಅರ್ಧ ಗಂಟೆ ಎಲ್ಲ ಕ್ಲೀನ್ ಮಾಡಿ ಇಡ್ತಿಲ್ಲ, ಆವಾಗ ಏನ್ ಮಾಡ್ತದೆ?
ಜ್ಞಾನ ಬರುತ್ತೆ.
ಸಣ್ಣದಾಗಿಟ್ಟಾಗ ಒಂದು ವೇಳೆ ನಾನು ಆಫ್ ಮಾಡ್ಲಿಕ್ಕೆ ಮರ್ತರು ಕೂಡ, ಲೇಟ್ ಆದ್ರೂ ಕೂಡ ಅದು ಉಕ್ಕು ಬಿಟ್ಟು ಕೆಳಗಡೆಗೆ
ಸುರಿಯೋದಿಲ್ಲ.
ಓ.
ಈಗ ಹೇಳಿ, ಬೇರೆಯವ್ರ ಜ್ಞಾನ ಹೇಳೋದು ನಿಮ್ಗೆ ಪಕ್ಕ ಆಗತ್ತೋ, ನಿಮ್ಮ ಜೀವನದಲ್ಲಿ ಆಗಿರುವಂತ ಅನುಭವ ನಿಮ್ಗೆ ಪಕ್ಕ ಪಾಠ ಕಲ್ಸತ್ತೋ
ನಮ್ ಜೀವನದಲ್ಲಾಗಿರೋ ಅನುಭವ ಪಕ್ಕ ಮಾಡೋದು
ಅಲ್ವಾ? ಅದಕ್ಕಾಗಿ ಜ್ಞಾನವನ್ನ ಅಳವಡಿಕೆ ಮಾಡ್ತಾ ಮಾಡ್ತಾ ಹೋದಾಗ ಅನುಭವದ ಆಧಾರದಿಂದಲೇ ನಿಮ್ಗೆ ಗೊತ್ತಾಗುತ್ತೆ ಹೊರತು ಯಾವ ಸಮಯದಲ್ಲಿ ಯಾವ ಶಕ್ತಿಯನ್ನ ಯಾವ ರೂಪದಲ್ಲಿ ಯಾರ ಮೇಲೆ ಅಳವಡಿಕೆ ಮಾಡಬೇಕು ಅಂತ ಗೊತ್ತಾಗೋದು ಯಾವಾಗ? ಅನುಭವ.
ಅನುಭವ.
ಅದಕ್ಕಾಗಿ ಅನುಭವದಷ್ಟು ದೊಡ್ಡ ಸಾಕ್ಷಿ ಬೇರೆ ಯಾವುದು ಇಲ್ಲ.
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 ಓಕೆ, ಅನುಭವ ಯಾರಿಗಾಗ್ಬೇಕು?
ನಮ್ಗೆ
ನಮ್ಗೆ.
ನಾನು
ಆತ್ಮ.
ನನಗೆ ಆಗ್ಬೇಕು, ವೈಯಕ್ತಿಕವಾಗಿ ಆಗ್ಬೇಕು. ಕೆಲವೊಂದ್ಸಲ ಬೇರೆಯವರ ಜೀವನದಲ್ಲಿ ಆಗುವಂತ ಅನುಭವನ ನೋಡ್ಬಿಟ್ಟು ನಾನು ಪಾಠವನ್ನ ಏನ್ ಮಾಡ್ಬೇಕು
ಕಲಿಬೇಕು.
ಕಲಿ
ಕಲಿಬೇಕು.
ಆಗ್ತದೆ. ಎಲ್ಲಾ ಅನುಭವ ನನ್ನ ಮೇಲೆ ಜೀವನದಲ್ಲಿ ಆಗ್ಬೇಕು ಅಂತೇನಿಲ್ಲ. ನಿಮ್ಮ ಎದುರುಗಡೆ ಯಾರೋ ಒಬ್ಬರು ವ್ಯಕ್ತಿ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ, ಸರಿನಾ? ಅಲ್ಲಿ ಏನಿತ್ತು, ಹೊಂಡ ಇತ್ತು, ಅವ್ರ ಕಾಲ್ ತಪ್ಪಿದ್ರು, ನೀವು ಕೂಡ ಹೋಗ್ಬಿಟ್ಟು ಅದ್ರಲ್ಲಿ ಬೀಳ್ಬೇಕೋ ಬೇಡವೋ?
ಬೀಳ್ಬಾರ್ದು.
ಏನ್ ಮಾಡ್ಬೇಕು?
ಸೈಡಲ್ಲಿ
ನೋಡಿದ್ವಲ್ಲ, ಅನುಭವದಿಂದ ತಿಳ್ಕೋಬೇಕು.
ಮತ್ತೆ ನಾವು ಆ ತಪ್ಪನ್ನು ಮಾಡಬಾರ್ದಲ್ವಾ? ಯಾರೊಬ್ರು ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಿಟ್ಟಿರ್ತಾರೆ, ಅವ್ರ ಕಷ್ಟ ಏನು ಅಂತ ಗೊತ್ತಾಗ್ತದೆ, ಅವ್ರು ಹೇಳ್ತಾರೆ. ಅವ್ರು ಕೇಳಿದ ಮೇಲೂ ನಾವು ಮತ್ತೆ ವಾಪಸ್ ಲವ್ ಮ್ಯಾರೇಜ್ ಮಾಡ್ತೀವಿ ಅಂತಂದ್ರೆ ಏನಾಗ್ತದೆ?
ಅದಕ್ಕೇನ್ ಹೇಳ್ತಾರೆ, ಹಗಲ ಕಂಡ ಬಾವಿಯಲ್ಲಿ.
ಇರುಳು ಬಿದ್ದಂಗ.
ಇರುಳು ಬಿದ್ದಾಗ
ಅದಕ್ಕಾಗಿ ಜೀವನದಲ್ಲಿ, ನನ್ನ ಜೀವನದಲ್ಲಿ ಅನುಭವ ಆಗ್ಬೇಕು ಅಂತ ಬೇಟೇನಿಲ್ಲ, ಬೇರೆಯವರ ಅನುಭವದಿಂದಲೂ ನಾವು ಪಾಠವನ್ನು ಕಲಿತಾಗ ಏನಾಗ್ತದೆ, ಏನಾಗುತ್ತೆ, ನಾವು ಆ ಒಂದು ಏನ್ ಹೇಳ್ತಾರೆ ಅಡೆತಡೆಗಳನ್ನು ದಾಟೋದು ಈಸಿ ಆಗ್ತದೆ. ಇವಾಗ ನಾವು ನಮ್ಮ ಜೀವನದ ಅನುಭವಗಳನ್ನು ಹೇಳ್ತೀವಿ, ನೋಡಿ ಈ ರೀತಿ ಯೋಗ ಮಾಡಿ, ಈ ರೀತಿ ಯೋಗ ಮಾಡಿ ಅಂತ ನಾವು ಹೇಳ್ತೀವಿ, ಈ ರೀತಿ ವಿಕಾರವನ್ನು ತೆಗೀರಿ. ಅವಾಗ ಅನುಭವವನ್ನು ಧಾರಣೆ ಮಾಡಿದಾಗ ನಿಮ್ಗೆ ಏನಾಗ್ಬಿಡ್ತದೆ, ಈಸಿ ಆಗ್ಬಿಡ್ತದೆ, ಸಹಜ ಆಗ್ಬಿಡ್ತದೆ ಅಲ್ವಾ? ಅದು ಎಲ್ಲಿವರೆಗೆ ನೀವು ಅದನ್ನು ಕಾರ್ಯದಲ್ಲಿ ತರೋದಿಲ್ವೋ ಅಲ್ಲಿವರೆಗೆ ಆ ಜ್ಞಾನ ಗುಣಶಕ್ತಿಗಳು ನಿಮ್ಮದು ಆಗೋದಿಲ್ಲ. ಅದಕ್ಕಾಗಿ ಇದೇ ಸಮಯದಲ್ಲಿ ಇಷ್ಟೇ ಶಕ್ತಿಯನ್ನು ಹೀಗೆ ಉಪಯೋಗ ಮಾಡಿ ಅಂತ ಯಾರೂ ಎಂದು ಹೇಳಲಿಕ್ಕೆ ಆಗೋದಿಲ್ಲ. ಸಮಯ ಬೇರೆ, ಪರಿಸ್ಥಿತಿ ಬೇರೆ, ವಾತಾವರಣ ಬೇರೆ, ವಾಯುಮಂಡಲ ಬೇರೆ, ವ್ಯಕ್ತಿ ಬೇರೆ, ಮನೋಸ್ಥಿತಿಗಳು ಬೇರೆ ಇರುವಂತ ಕಾರಣದಿಂದ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಏನ್ ಮಾಡ್ಬೇಕಾಗ್ತದೆ, ಅಪ್ಲಿಕೇಶನ್ ಮಾಡ್ಬೇಕಾಗ್ತದೆ. ಇನ್ನು 36 36 ಪ್ರಕಾರಕ ಭೋಜನ ಅಂತ ಬಾಬಾ ಏನ್ ಹೇಳ್ತಾರೆ, ಇದು ಶರೀರಕ್ಕೆ ಸಂಬಂಧಪಟ್ಟಿದ್ದು ಬಾಬಾ ಹೇಳುವಂಥದ್ದು ಅಲ್ವಾ? ಅಲ್ಲಿ ನಿಮ್ಗೆ ಅಷ್ಟು ವೆರೈಟಿ ಏನ್ ಸಿಗ್ತದೆ, ಊಟ ಸಿಗತ್ತೆ. ಎಲ್ಲವನ್ನು ಸ್ವಲ್ಪ ಸ್ವಲ್ಪ ರುಚಿ ನೋಡಿದ್ರು ಕೂಡ ಏನಾಗ್ಬಿಡ್ತದಂತೆ,
ಊಟ ಆಗೋಗುತ್ತೆ.
ಹೇಗೆ ಇವತ್ತು ಮದುವೆ ಮನೆಗಳಲ್ಲಿ ಹೋದಾಗ, ಶ್ರೀಮಂತರ ಮನೆ ಮದುವೆ ಹೋದಾಗ ಬಫೆ ಸಿಸ್ಟಮ್ ಅಲ್ಲಿ ಇಟ್ಟಿರ್ತಾರಲ್ಲ, ಎಷ್ಟೋ 36 ವೆರೈಟಿ, ಅದ್ರಲ್ಲಿ 6 ವೆರೈಟಿ ಸ್ವೀಟೇ ಇರ್ತದೆ ಅಲ್ವಾ? ಹಾಗೆ ಅಲ್ಲಿ ನಿಮಗೆ ಅಷ್ಟು ಸುಖದ ಸುಪ್ಪತ್ತಿಗೆ ಇರ್ತದೆ ಹೇಳೋದಕ್ಕೆ ಬಾಬಾ ಏನ್ ಹೇಳಿದ್ದಾರೆ, 36. ಅಂದ್ರೆ ಎಲ್ಲಾ ಸಲ 36 ಇರ್ತದೆ ಅಂತ ಗ್ಯಾರಂಟಿ ಇಲ್ಲ, ಅದು 30 ಇರ್ಬೋದು, ಅದು 45ಕ್ಕೂ ಹೋಗ್ಬಾರ್ದು, ಸರಿನಾ? ಹೇಳಲಿಕ್ಕೋಸ್ಕರ 36 ಅಂತ ಹೇಳ್ತಾರೆ. ಇನ್ನು ಅಷ್ಟಶಕ್ತಿಗಳು, ಬರೀ ಅಷ್ಟಶಕ್ತಿಗಳು ಅಂತಲ್ಲ, ಅದಕ್ಕಿಂತ ಹೆಚ್ಚಿಗೆನೂ ಕೂಡ ಇರ್ಬೋದು. ವಿಕಾರಗಳು ಕೂಡ 5 ವಿಕಾರ ಅಂತ ಹೇಳ್ತಾರೆ, ಆದ್ರೆ ಅದರಲ್ಲೂ ಕೂಡ ಏನಾಗ್ತದೆ, ಬೇಕಾದಷ್ಟು ವಿಕಾರಗಳು ಇರ್ತವೆ.
ಇದ.
ಓಕೆ, ಮೇಲಿಂದ ಈಗ ಏನ್ ಮಾಡ್ತಾರೆ, 5 ವಿಕಾರಗಳು ಅಂತ ಬಿಟ್ಟು ಏನ್ ಮಾಡ್ಲಾಗ್ತದೆ, ಹೇಳಲಾಗ್ತದೆ. ಅದಕ್ಕಾಗಿ ಇಲ್ಲಿ ನಿಮ್ಮ ಹತ್ರ ಎಷ್ಟೇ ಗುಣಗಳಿದ್ರು, ಎಷ್ಟೇ ಶಕ್ತಿಗಳಿದ್ರು, ಆ ಗುಣ ಮತ್ತು ಶಕ್ತಿಯನ್ನು ಹೇಗೆ ಉಪಯೋಗ ಮಾಡಬೇಕು ಹೇಳುವಂತ ಜ್ಞಾನ ನಿಮಗೆ ಇಲ್ಲದಿದ್ದರೆ ಕರ್ಮದಲ್ಲಿ ಸಫಲತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಬರೀ ಜ್ಞಾನ ಇದ್ದು ನಿಮ್ಮಲ್ಲಿ ಗುಣ ಮತ್ತು ಶಕ್ತಿ ಇಲ್ಲ ಅಂತಂದ್ರೂ ಕೂಡ ನಿಮ್ಗೆ ಏನಾಗೋದಿಲ್ಲ, ಸಫಲತೆ
ಆಗೋದಿಲ್ಲ.
ಸಿಗೋದಿಲ್ಲ. ಅದಕ್ಕೆ ಅದೆಲ್ಲದರ ಕಾಂಬಿನೇಷನ್ ಏನು, ಗುಣವನ್ನ ಶಕ್ತಿಯನ್ನ ಎಲ್ಲಿ ಎಷ್ಟರ ಮಟ್ಟಿಗೆ ನಾವೇನ್ ಮಾಡ್ಬೇಕು, ಉಪಯೋಗ ಮಾಡ್ಕೊಳ್ಬೇಕು. ಕೆಲವೊಂದ್ಸಲ ಏನಾಗತ್ತೆ ಗೊತ್ತಾ ಆದ್ಮೇಲೆ, ಜ್ಞಾನ ಇಲ್ಲ ಅಂದ್ರೆ ಏನಾಗತ್ತೆ ಹೇಳೋದಕ್ಕೆ ನಿಮ್ಗೊಂದು 2 ಉದಾಹರಣೆಯನ್ನ ಕೊಡ್ತೇನೆ. ಒಂದು ಉದಾಹರಣೆ, ಈ ಕೆಲವೊಂದ್ಸಲ ಹಳ್ಳಿಯಿಂದ ಬಂದಿರುವಂತ ಜನ ಇರ್ತಾರಲ್ಲ, ಅವರು ಅವ್ರ ಮಕ್ಳೇನ್ ಮಾಡ್ತಾರೆ, ಇವ್ರು ಒಳ್ಳೆ ಪ್ರವಾಸದಲ್ಲಿ ಒಳ್ಳೆ ಜರ್ನಿಯ ಸುಖವನ್ನು ಪಡೀಲಿ ಅಂತ ಅವ್ರು ಒಳ್ಳೆ ಬಸ್ಸಲ್ಲಿ ಏನ್ ಮಾಡ್ತಾರೆ, ಕುಳಿಸಿರ್ತಾರೆ. ಓಕೆ, ಪುಷ್ ಬ್ಯಾಕ್ ಅಲ್ಲಿ, ಮರ್ಸಿಡಿಸ್ ಬೆಂಜ್ ಬಸ್ಸಲ್ಲಿ, ವಾಲ್ವೋದಲ್ಲಿ ಕುಳಿಸಿದ್ದಾರೆ ಅಂತ ತಿಳ್ಕೊಳ್ಳಿ. ಯಾರನ್ನ?
ಹಳ್ಳಿ ಮಕ್ಕಳು.
ಹಳ್ಳಿಯವರನ್ನ. ಓಕೆನಾ? ಅವ್ರಿಗೆ ಆ ಸೀಟ್ ಬೆಂಡ್ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ, ಬೆಂಡ್ ಮಾಡ್ಕೊಂಡು ಕೂತ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಅವ್ರು ಸೀಟಲ್ಲಿ ಹೆಂಗ್ ಕೂತ್ಕೊಂಡಿರ್ತಾರೆ ಅಂತಂದ್ರೆ, ಈಗ ನಾರ್ಮಲ್ ಬಸ್ಸಲ್ಲಿ ತುಂಬಾ ರಶ್ ಇದ್ರೆ ಒಬ್ಬರ ಮೇಲೆ ಒಬ್ಬರು ಕಾಲಿಟ್ಕೊಂಡು ಕೂತ್ಕೊಳ್ತಾರೆ, ಬೆನ್ನು ಒದಗಲಿಕ್ಕೂ ಕೂಡ ಅವ್ರಿಗೆ ಏನಿರೋದಿಲ್ಲ, ಅವಕಾಶ ಇರೋದಿಲ್ಲ. ಅಂತ ಒಳ್ಳೆ ಸೀಟಲ್ಲಿ ಅವ್ರು ಹೆಂಗ್ ಕೂತಿರ್ತಾರೆ ಅಂದ್ರೆ ಬೆನ್ನು ವರ್ಗೋದೋ ಇಲ್ಲ, ಹಿಂಗೆ ಅರ್ಧ ಸೀಟಲ್ಲಿ ಕೂತ್ಕೊಂಡಿರ್ತಾರ. ಅಂದ್ರೆ ಏನರ್ಥ?
ಅವ್ರಿಗೆ ಗೊತ್ತಿಲ್ಲ.
ಆ ಸೀಟಿನ ಸುಖವನ್ನ ಹೇಗೆ ಅನುಭವ ಮಾಡಬೇಕು ಅಂತ ಅವರಿಗೆ ಗೊತ್ತಿಲ್ಲದೆ ಇರುವಂತ ಕಾರಣದಿಂದ ಸಾಧನ ಇದ್ರೂನು ಕೂಡ ಏನಾಗೋದಿಲ್ಲ, ಅದರ ಸುಖವನ್ನ ಅನುಭವ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಗೊತ್ತಿಲ್ಲ.
ಹಾಗಿದ್ರೆ ಸಾಧನ ಇದೆಯೋ ಇಲ್ವೋ?
ಇದೆ.
ಇದೆ.
ಅದರಲ್ಲಿ ಹೇಗೆ ಉಪಯೋಗ ಮಾಡ್ಬೇಕು ಅಂತ ಅವರಲ್ಲಿ ಏನಿಲ್ಲ,
ತಿಳುವಳಿಕೆ,
ಶಕ್ತಿ.
ಜ್ಞಾನ ಇಲ್ಲ. ಅದಕ್ಕಾಗಿ ಆ ಸುಖವನ್ನು ಅವರ ಅನುಭವ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗ್ತಾ ಇಲ್ಲ,
ಸರಿ, ಓಕೆ. ನಿಮ್ಮಲ್ಲಿ ಎಷ್ಟು ಜನ ಲೌಕಿಕದಲ್ಲಿ ಬಾಬಾರ ಮಗು ಆಗೋ ಮೊದಲು ಹೋಟೆಲಲ್ಲಿ ತಿಂಡಿ ತಿಂದಿದ್ದೀರಿ? ಬಾಬಾರ ಮಗು ಆಗೋ ಮೊದಲು
ನಾನ್ ತಿಂದಿದ್ದೀನಿ.
ತಿಂದಿದ್ದೀರಿ. ಸರಿ. ನಾರ್ತ್ ಇಂಡಿಯಾ ಫುಡ್ ಎಷ್ಟು ಜನ ತಿಂದಿದ್ದೀರಿ? ಉತ್ತರ ಭಾರತೀಯ ಆಹಾರ, ರೋಟಿ, ದಾಲ್, ಪಲಾವ್.
ಎಲ್ಲಾರು ತಿಂದಿರ್ತಾರಲ್ಲ.
ಎಲ್ಲರ ಕತೆ ಬೇಡ, ನೀವು ತಿಂದಿದ್ದೀರಾ ಅಷ್ಟು ಮಾತು ಹೇಳಿ. ಹಳ್ಳಿಯವರೆಲ್ಲ ಎಲ್ಲಿ ತಿಂದಿರ್ತಾರೆ ಪಾಪ, ಮಾತೆಯರೆಲ್ಲ. ನೀವು ತಿಂದಿದ್ದೀರಿ, ನಾನು ತಿಂದಿದ್ದೇನೆ ಅಂತ ಹೇಳಿ ಅಷ್ಟೇ. ತಿಂದಿದ್ದೀರಾ ನಾರ್ತ್ ಇಂಡಿಯಾ?
ತಿಂದಿದೀವಿ.
ತಿಂದಿದ್ದೀವಿ ಅಣ್ಣಾರೆ.
ಸರಿ. ತಿಂದಾಗ ದೊಡ್ಡ ದೊಡ್ಡ ಹೋಟೆಲಲ್ಲಿ ಹೋದಾಗ ಎಲ್ಲ ತಿಂಡಿ ತಿಂದಾದ್ಮೇಲೆ ಒಂದು ಸ್ಟೀಲಿನ ಬೌಲಲ್ಲಿ ಬಿಸಿ ನೀರು ಕೊಟ್ಬಿಟ್ಟು ಪಕ್ಕದಲ್ಲಿ ಒಂದು ಲಿಂಬೆಹಣ್ಣು ಕೊಟ್ಟಿರ್ತಾರೆ ಸಣ್ಣದು, ಹೌದಾ?
ಹೌದು.
ಯಾಕೆ?
ಕೈ
ಕೈ ತೊಳೆ.
ಕೈ ತೊಳ್ಕೊಳ್ಳಿಕ್ಕೆ.
ಅದು ಗೊತ್ತಿರೋರು ಗೊತ್ತು. ಓಕೆ. ನಾನು ಒಂದ್ಸಲ ಏನಾಗಿತ್ತು ಅಂತಂದ್ರೆ, ದೊಡ್ಡ ಹೋಟೆಲಿಗೆ ಹೋದಾಗ, ನಮ್ದು ಬೆಂಗಳೂರಿನಲ್ಲಿ ಹೋದಾಗ ಏನಾಗಿತ್ತು, ಒಂದ್ಸಲ ಹಿಂಗೆ ಹೋಟೆಲಿಗೆ ಹೋದ್ವಿ. ನಾನು, ನಮ್ ಬಸ್ ವೆಹಿಕಲ್ ಡ್ರೈವರು ಮತ್ತು ಒಬ್ಬರು ಹೆಲ್ಪರ್, ಸರಿನಾ? ಹೆಲ್ಪರ್ದು ಬೇಗ ಊಟ ಆಯ್ತು. ಅವನೇನು ಮಾಡ್ದ, ಬೌಲು ಮತ್ತೆ ಲಿಂಬೆಹಣ್ಣು ತಂದು ಕೊಟ್ಟಾಗ ವೇಟರ್ ಹತ್ರ ಸಕ್ಕರೆ ತಗೊಂಡು ಬನ್ನಿ ಅಂತಂದ. ಅಂದ್ರೆ ಸಕ್ಕರೆ ಯಾಕೆ ಅಂತಂದು, ಲಿಂಬೆಹಣ್ಣು ಕೊಟ್ಟಿದ್ದಾರೆ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಅಂತ. ಏನ್ ಮಾಡ್ಕೊಂಡು ಕುಡಿಬೇಕು?
ಜ್ಯೂಸ್ ಮಾಡ್ಕೊಂಡು.
ಯಾಕಂದ್ರೆ ಲಿಂಬೆಹಣ್ಣಿಂದ ನೀರಿದೆ, ಲಿಂಬೆಹಣ್ಣು ನೀರು ಯಾವ್ದಕ್ಕೆ ಕೊಡ್ತಾರೆ?
ಜ್ಯೂಸ್ಗೆ.
ಜ್ಯೂಸ್ ಮಾಡ್ಲಿಕ್ಕೆ. ಅದು ಯಾವ್ದಕ್ಕೆ ಉಪಯೋಗ ಮಾಡ್ಬೇಕು ಅಂತ ಜ್ಞಾನ
ಗೊತ್ತಿಲ್ಲ.
ಇಲ್ದೇ ಇರುವಂತ ಕಾರಣದಿಂದ. ಆತ್ಮೀಯರಿಗೆ ಗೊತ್ತಿಲ್ಲಿ, ನಿಮ್ಗೆ ಎಷ್ಟೇ ಜ್ಞಾನ ಇದ್ರೂ ಕೂಡ ಎಲ್ಲಾ ಜ್ಞಾನ ಎಲ್ಲಾ ಕಡೆಗೂ ಅಳವಡಿಕೆ ಆಗೋದಿಲ್ಲ.
ಆಗೋದಿಲ್ಲ.
ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಜ್ಞಾನ ಇರಬೇಕು. ಒಂದ್ಸಲ ಏನಾಯ್ತು ಅಂದ್ರೆ, LIC ಆಫೀಸಲ್ಲಿ ಮಧ್ಯಾಹ್ನದ ಊಟ ಇತ್ತು, ಹೊರಗಡೆ ಊಟವನ್ನು ತರಿಸಿದ್ರು. ಓಕೆನಾ? ಸರಿ. MSc ಆಗಿರುವಂತ ಒಂದು ಮಹಿಳೆ ಎಂಪ್ಲಾಯಿ, 50 ವರ್ಷ ಆಗಿದೆ. ಸರಿ, ಊಟ ಕೊಟ್ಟಿದ್ದಾರೆ, ಬೌಲಲ್ಲಿ ಕೊಟ್ಟಿದ್ದಾರೆ. ನಮ್ಮ ಕಡೆಗೆಲ್ಲ ಏನ್ ಮಾಡ್ತಾರೆ, ಒಂದು ತೊವೆ ಅಂತ ಮಾಡ್ತಾರೆ, ಬೇಳೆ ಸಾರು. ನಿಮ್ಮ ಆಂಧ್ರ ಕಡೆಗೆಲ್ಲ ಗೊತ್ತು, ಪಪ್ಪು ಅಂತ ಮಾಡ್ತಾರಲ್ಲ. ಅನ್ನ ಹಾಕೊಂಡಿದ್ದಾರೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬೇಳೆ ಪಾಯಸ ಮಾಡಿದ್ದಾರೆ. ಇವ್ರೇನ್ ಮಾಡಿದಾರೆ, ಬೇಳೆ ಸಾರನ್ನ ಪಾಯಸ ತಗೊಂಡ್ಬಿಟ್ಟು ಏನ್ ಮಾಡಿದ್ದಾರೆ, ಅನ್ನದ ಮೇಲೆ. ಅವಾಗ ಜನ ನೋಡಿದವ್ರು ನಗ್ತಾರೋ ಅಳ್ತಾರೋ?
ನಗ್ತಾರೆ.
ಯಾಕೆ ಹೇಳಿ?
ಇವತ್ತು ಸಾರ
ಅನುಭವ ಇಲ್ಲ, ಜ್ಞಾನ
ಇಲ್ಲ.
ನಿಮ್ಮ ಹತ್ರ MSc ಇದೆ, LIC ಇದೆ, ಎಲ್ಲಾ ಕೆಲಸ ಗೊತ್ತು ನಿಮ್ಗೆ. ಆದ್ರೆ ಆ ಪರ್ಟಿಕ್ಯುಲರ್ ಕರ್ಮಕ್ಕೆ ಅದನ್ನ ಹೇಗೆ ಉಪಯೋಗ ಮಾಡ್ಬೇಕು ಅನ್ನೋದು ನಿಮ್ಮ ಹತ್ರ ಏನಿಲ್ಲ, ಜ್ಞಾನ
ಜ್ಞಾನ ಇಲ್ಲ.
ಹಾಗೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಜ್ಞಾನ ಬೇಕು, ವಿಧಿವಿಧಾನ ಬೇಕು, ಅನುಭವ ಬೇಕು. ಅದೆಲ್ಲದರ ಸಮಾಗಮದಿಂದ ಕರ್ಮ ಏನಾಗ್ತದೆ?
ಸುಖಮಯವಾಗಿರುತ್ತೆ.
ಕರೆಕ್ಟ್ ಆಗಿ ಆಗತ್ತೆ. ಓಕೆ, ಓಂ ಶಾಂತಿ.